Welcome to my channel. Bigg Boss reality show ಅದೆಷ್ಟೋ ಮಂದಿಗೆ ಲೈಫ್ ಕಟ್ಟಿಕೊಟ್ಟಿದೆ. ಕೆಲವು ಜನರಿಗೆ ನೆಗೆಟಿವ್ ಆಗಿರೋದು ಇದೆ. ಶೋ ಮುಗಿಯೋ ಅಷ್ಟರಲ್ಲಿ ಆ ನೆಗೆಟಿವಿಟಿ ಎಲ್ಲ ಕಳೆದು ಆ ವ್ಯಕ್ತಿಯ ಪಾಸಿಟಿವ್ ಅಂಶಗಳು ಹೈಲೈಟ್ ಆಗಿವೆ. ವೀಕ್ಷಕರು ಸಿಕ್ಕಾಪಟ್ಟೆ ಇಷ್ಟಪಟ್ಟು ಅಪ್ಪಿ ಮುದ್ದಾಡಿದ್ದಾರೆ. ಮೂಗು ಮುರಿತಿದ್ದವರು ಕರೆದು ಸನ್ಮಾನ ಮಾಡಿದ್ದಾರೆ. ಈ ತರಹದ ಘಟನೆಗಳು ಕಾಮನ್. ಆದರೆ ಮನೆಯವರೇ ತಿರುಗಿ ಬಿದ್ದಾಗ ಸಾಕಷ್ಟು ಅನುಮಾನಗಳು ಹುಟ್ಟಿಕೊಳ್ಳೋದು ಸಹಜ. ಈ ರೀತಿ ಪೀಠಿಕೆ ಹಾಕೋಕೆ ಕಾರಣ Gauthami Jadhav. Bigg Boss season 11 ಯಶಸ್ವಿಯಾಗಿ ಮುಗೀತು. ಆದರೆ gauthami jadav ಕುಟುಂಬದಲ್ಲಿ ಬಿರುಗಾಳಿ ಎದ್ದಂತೆ ಭಾಸವಾಗುತ್ತಿದೆ. ಈ ರೀತಿಯ ಅನುಮಾನ ಬರೋಕೆ ಕಾರಣ ಮಾವನ ಈ ಪೋಸ್ಟ್. gauthami jadav ಮಾವ ಖ್ಯಾತ ಪತ್ರಕರ್ತರಾದ ಗಣೇಶ್ ಕಾಸರಗೋಡು ಸಿನಿಮಾ ಬರವಣಿಗೆಯಲ್ಲಿ ಜನಪ್ರಿಯತೆ ಪಡೆದಿದ್ದಾರೆ. ಇವರಿಗೆ ಇಬ್ಬರು ಗಂಡ್ಮಕ್ಳು. ದೊಡ್ಡವರು ಅಭಿಷೇಕ್, ಚಿಕ್ಕವನು ಲೋಕೇಶ್. ಅಭಿ ಅವರ ಪತ್ನಿ ಗೌತಮಿ. ಮೊದಲೆಲ್ಲ ಮಗ ಸೊಸೆ ಬಗ್ಗೆ ಗಣೇಶ್ ಕಾಸರಗೋಡು ಮಾತನಾಡುತ್ತಿದ್ದವರು ಈಗ ಸೊಸೆ ಬಗ್ಗೆ ಅದ್ಯಾಕೋ ಮುನಿಸಿಕೊಂಡಂತಿದೆ. ಗೌತಮಿ ಬಿಗ್ ಬಾಸ್ನಿಂದ ಹೊರಬಂದಾಗ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಶೇರ್ ಮಾಡಿದ್ರು. ತಾಯಿ ವನದುರ್ಗಮ್ಮ ಅನ್ಯಾಯದ ಬೇಡಿಕೆಯನ್ನ ತಿರಸ್ಕರಿಸುತ್ತಾಳೆ ಅಂತ ಬರೆದಿದ್ರು. ಈ ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಮಾವ ಸೊಸೆಗೆ ಏನಾದ್ರೂ ಟಾಂಗ್ ಕೊಡ್ತಿದ್ದಾರಾ ಎಂಬೆಲ್ಲ ಮಾತುಗಳು ಹರಿದಾಡುತ್ತಿದ್ದವು. ಇದಾದ ನಂತರ ಮತ್ತೊಂದು ಪೋಸ್ಟ್ ಶೇರ್ ಮಾಡಿದ ಗೌತಮಿ ಮಾವ, ಪತ್ನಿ, ಚಿಕ್ಕ ಮಗ ಹಾಗೂ ಚಿಕ್ಕ ಸೊಸೆ ಜೊತೆಗೆ ಫೋಟೋ ಶೇರ್ ಮಾಡಿದ ಅವರು ನಮ್ಮ ಕುಟುಂಬ ಇಷ್ಟೇ ಎಂಬ ರೀತಿಯಲ್ಲಿ ಬರೆದುಕೊಂಡಿದ್ರು. ಇದಕ್ಕೆ ಸಾಕಷ್ಟು ಜನರು ನಿಮ್ಮ ದೊಡ್ಡ ಮಗ ಅಭಿಷೇಕ್ ಹಾಗೂ ಸೊಸೆ ಗೌತಮಿ ಎಲ್ಲಿ, ಗೌತಮಿ ನಿಮ್ಮ ಕುಟುಂಬ ಅಲ್ವಾ ಅಂತ ಹಲವರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇದಕ್ಕೆ ಉತ್ತರಿಸಿರೋ ಅವರು ಈ ಪ್ರಶ್ನೆ ಅನ್ನು ಹೋಗಿ ಅವರನ್ನೇ ಕೇಳಿ ಎಂದಿದ್ದಾರೆ. ಈ ಎಲ್ಲ ಬೆಳವಣಿಗೆ ನೋಡಿದ್ರೆ ಗೌತಮಿ ಹಾಗೂ ಪತಿಯ ಕುಟುಂಬದ ನಡುವೆ ಯಾವುದೂ ಸರಿ ಇಲ್ಲ ಅನ್ನೋದು ಕಂಡು ಬರ್ತಿದೆ. ಈ ಬಗ್ಗೆ ಖಾಸಗಿ ವಾಹಿನಿಯೊಂದು ಪ್ರಶ್ನೆ ಕೇಳಿದಾಗ ನಮ್ಮ ಕುಟುಂಬದ ವಿಚಾರ ನಾಲ್ಕು ಗೋಡೆ ಮಧ್ಯೆ ಇದ್ರೆ ಚೆಂದ ಎಂದು ನಯವಾಗಿಯೇ ಈ ವಿಚಾರವನ್ನ ತಣ್ಣಗಾಗಿಸಿದ್ದಾರೆ ಗೌತಮಿ. ಇಲ್ಲಿ ಇನ್ನೊಂದು ವಿಚಾರವನ್ನ ಗಮನಿಸಿದ್ರೆ ಪತಿ ಕುಟುಂಬದ ಬಗ್ಗೆ ಗೌತಮಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಯಾವತ್ತೂ ಮಾತನಾಡಿಲ್ಲ. ಸದ್ಯ ಈ ಪೋಸ್ಟ್ಗಳು ಗೌತಮಿ ಹಾಗೂ ಮಾವನ ಕುಟುಂಬದಲ್ಲಿ ಕಲಹ ಇದೆ ಅನ್ನೋದಕ್ಕೆ ಪುಷ್ಟಿ ಕೊಡ್ತಿವೆ. ಅದೇನೇ ಸಮಸ್ಯೆ ಇದ್ರೂ ಬೇಗ ಬಗೆಹರಿಸಿಕೊಂಡು ಕುಟುಂಬ ಒಂದಾಗಲಿ ಅನ್ನೋದು ಗೌತಮಿ ಫ್ಯಾನ್ಸ್ ಆಶಯ.